ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕನ್ನಡ ರಾಜ್ಯೋತ್ಸವದ ಹಿನ್ನಲೆ ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಜಗದೀಶ್ ಆಗಮನ. ಪಟ್ಟಣ ಹೆಸರು ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜಗದೀಶ್ ಅವರು ಪಟ್ಟಣಕ್ಕೆ ಆಗಮಿಸಿದರು. ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಆತ್ಮೀಯವಾಗಿ ಸ್ವಾಗತಿಸಿದರು. ರಾಜ್ಯಾಧ್ಯಕ್ಷ ಜಗದೀಶ್ ಅವರಿಗೆ ಜಿಲ್ಲಾಧ್ಯಕ್ಷ ಯೋಗಣ್ಣ, ತಾಲೂಕು ಅಧ್ಯಕ್ಷ ಸೋಮಣ್ಣ, ತಾಲೂಕು ಯುವ ಅಧ್ಯಕ್ಷ ಮಹೇಶ್ ಸೇರಿದಂತೆ ಸಂಘಟನೆಯ ವಿವಿಧ ಪದಾಧಿಕಾರಿಗಳು ಹಾರಪೇಟೆ ಧರಿಸಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಆಚರಣೆ, ಸಂಘಟನೆಯ ಮುಂದಿನ ಕಾರ್ಯಕ್ರಮಗಳು ಹಾಗೂ ಕನ್ನಡ ಭಾಷೆ ಸಂಸ್ಕೃತಿಯ ಸಂರಕ್ಷಣೆ ನಡೆದ ಚರ್ಚೆ.
ಬನ್ನಿ, ನೂತನವಾಗಿ ಕಾರ್ಯಾಧ್ಯಕ್ಷ ನನ್ನ ಪರವಾದ ಹಾರನ್ನು ಅವ್ರಿಗೆ ಹಾಕ್ತಾರೆ.
ಅವ್ರಿಗೆ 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 ಹಾಕ್ಬಿಟ್ಟು ಅಲ್ಲ, ಅವ್ರಿಗೆ ಹಾಕ್ಬಿಟ್ಟು ಆಮೇಲೆ ಇಲ್ಲ, ನೀವು ಫಸ್ಟ್ ಹಾಕೊಂಡು ಆಮೇಲೆ ಹಾಕಂತೀನಿ, ಹಾಕೊಂಡು ಹಾಕಂತೀನಿ.
ಅವರು ನೂತನವಾಗಿ ಕಾರ್ಯಾಧ್ಯಕ್ಷರಾಯ್ತು. ಬರೀ ಈಗ ನಾವೇ ಇಲ್ಲಿ ಫಸ್ಟ್ ಕಾರ್ಯಕ್ರಮ, ಕಾರ್ಯಾಧ್ಯಕ್ಷರಾಗಿ ಫಸ್ಟ್ ಕಾರ್ಯಕ್ರಮ ಬರೀ.
ಬನ್ನಿ.
ಅಲ್ವಾ ಇವಣ್ಣ? ಕಾರ್ಯಾಧ್ಯಕ್ಷರಾದ್ಮೇಲೆ ಫಸ್ಟ್ ಕಾರ್ಯಕ್ರಮ ಅಲ್ವಾ?
ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಮೇಡಮ್, ನೀವು ಬೇಜಾರು ಮಾಡ್ಕೊಬೇಡಿ.
ಮತ್ತೆ ಇದು ಎಲ್ಲ ನಾವು ಫಸ್ಟ್ ರೂಲಲ್ಲಿ ನನ್ನ ಫಸ್ಟ್ ಬುಕ್ ಅಲ್ಲಿ ಇದೆ, ನಾನೇ ಬರ್ದಿರೋದು ಅದು ಆ ಫಸ್ಟ್ ಬುಕ್.
ಹೌದು.
ಅಂದ್ರೆ ಬರ್ಡನ್ ಆಗಬಾರ್ದು ಅಂತ, ಯಾರಿಗೆ ಕಾರ್ಯಕರ್ತರಿಗೆ ಬರ್ಡನ್ ಆಗಬಾರ್ದು.
ಇಲ್ಲ ಇಲ್ಲ, ನಾವು ತಾಲೂಕು ಇಲ್ಲೇ.
ಸಂಘಟನೆ ಜಿಮ್ಗೆಲ್ಲ ಬಂದ್ ಮಾಡಿ.
ಯೋಗಣ ಕೊಟ್ಬಿಡೋಣ ನಿಮ್ಗೆಲ್ಲ ನೀವೇ ನಡ್ಸ್ಕೊಡ್ಬೇಕು ನೆಕ್ಸ್ಟ್ ದಿನ.
ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ.
ಮುಗೀತು ನಮ್ದು ಜವಾಬ್ದಾರಿ ಎಲ್ಲ.
ಇವು ಮುಳ್ಳು ಚುಚ್ಚಿಸ್ಬಿಟ್ಟಲ್ಲಪ್ಪ.
ಗುಲಾಬಿ ಹೂವು ಎಷ್ಟು ಚೆನ್ನಾಗಿರುತ್ತೆ, ಅದೇ ಮುಳ್ಳು ಬೀಳುತ್ತೆ.
ಫಂಕ್ಷನ್ ಮುಗಿಯೋವರೆಗೂ ಫಂಕ್ಷನ್ ಮುಗಿಯೋವರೆಗೂ ಜವಾಬ್ದಾರಿ ಜಾಸ್ತಿ ಇದೆ ಅಂತ.
ಹೌದು.
ಹ್ಮ್
ಸಿದ್ದು ಬಂದ್ರ? ಹಾ, ಬನ್ನಿ.
ಹೂವಿನ ಬಾಣದಂತೆ.
ತುಂಬಾ.